Janani Janmabhoomi Gangasandra Raju Tumakuru YouTube channel ನಿಮ್ಮಿಂದ ನಿಮಗಾಗಿ.
Janani Janmabhoomi Gangasandra Raju, Tumakuru YouTube channel ನಿಮ್ಮಿಂದ ನಿಮಗಾಗಿ.
ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ನನ್ನು ಕ್ಲಿಕ್ ಮಾಡಿ.
ನಮಸ್ಕಾರ ಬಂಧುಗಳೇ, ಜನನಿ ಜನ್ಮಭೂಮಿ ತಾಯಿ ಮತ್ತು ತಾಯ್ನೆಲ ಸ್ವರ್ಗಕ್ಕಿಂತಲೂ ಮಿಗಿಲು. ಏನು ಈ ಸರ್ಕಾರಿ ನೌಕರರು ಹಾಗೂ ಮಹಾನಗರ ಪಾಲಿಕೆ ನೌಕರರು ಮುಷ್ಕರ ಕುತ್ಕೊಂಡು ಇಂದಿಗೆ ನಾಲ್ಕು ದಿನ ಆಗಿದೆ. ಅವರ ಬೇಡಿಕೆಗಳನ್ನು ಈಡೇರಿಸ್ಕೊಡಿ ಅಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ಪಡಿಸ್ತೀನಿ. ಬನ್ನಿ, ಧರಣಿ ಸ್ಥಳಕ್ಕೆ ಹೋಗಿ ಅವ್ರೇನು ಹೇಳ್ತಾರೆ ಕೇಳ ಕೇಳೋಣ ಅಂತೇಳಿ ಈ ಮೂಲಕ ತಿಳಿಯಪಡಿಸ್ತೀನಿ.
ಬಂಧುಗಳೇ ನಮಸ್ಕಾರ. ಏನು ಈ ದಿನ ತುಮಕೂರು ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವರು ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ ಏನಪ್ಪ ಅಂತಂದರೆ.
ನಾವು ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಪೌರ ಕಾರ್ಮಿಕರ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಮಗೆ ಮಲತಾಯಿ ಧೋರಣೆ ಸರ್ಕಾರ ನೀತಿ ಜಾರಿ ಮಾಡ್ತಾ ಇದೆ. ನಮ್ಗೆ ಏಳನೇ ವೇತನ ಸಮರ್ಪಕವಾಗಿ ಜಾರಿ ಮಾಡಿಲ್ಲ, ಮತ್ತು ಸಂಜೀವಿನಿ ಭಾಗ್ಯ ಅದನ್ನು ಕೊಟ್ಟಿಲ್ಲ. ಮತ್ತು ನಮ್ಮ ಎಲ್ಲ ರೀತಿಯಲ್ಲಿ ಪೌರ ಕಾರ್ಮಿಕರ ನೇಮಕಾತಿಯಲ್ಲೂ ಅವರಿಗೆ ಅವ್ರ ವೃಂದ ಮತ್ತು ಅದು ಬೇರೆ ಬೇರೆ ಮಾಡಿರೋದ್ರಿಂದ ಅವರು ತುಂಬ ನಮ್ಗೆ ಅನ್ಯಾಯ ಆಗಿದೆ. ಹಾಗಾಗಿ ಸರ್ಕಾರ ಮತ್ತು ಪತ್ರಿಕೆ ಮಾಧ್ಯಮ ಎಲ್ಲ ಒಳಗೊಂಡ ಸರ್ಕಾರ ನಮಗೆ ಸಹಾಯ ಮಾಡಿ ಈ ಏಳನೇ ವೇತನ ಮತ್ತು ಸಂಜೀವಿನಿ ನಮ್ಮದೆಲ್ಲ ಚಿಕ್ಕ ಚಿಕ್ಕ ಸಮಸ್ಯೆಗಳು, ಚಿಕ್ಕ ಚಿಕ್ಕ ಸಮಸ್ಯೆನ ಇವರು ನಮ್ಮ ನಗರಾಭಿವೃದ್ಧಿ ಸಚಿವರು ಮುಂದೆ ನಿಂತು ಇದನ್ನು ಬಗೆಹರಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ನಾವು ಆರೋಗ್ಯ ಸಂಜೀವಿನಿನ ಜಾರಿ ಮಾಡಬೇಕು ಮತ್ತು ನಮ್ಮನ್ನ ಸರ್ಕಾರಿ ನೌಕರರಂತ ಪರಿಗಣಿಸಬೇಕು ಅಂತ ನಾವು ಸರ್ಕಾರಕ್ಕೆ ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ದೀವಿ ಸರ್. ಕೆ ಜೆ ಇ ಡಿನ ಜಾರಿ ಮಾಡಬೇಕು ನಮಗೆ, ಮತ್ತು ಏಳನೇ ವೇತನ ಆಯೋಗದ ಆರ್ಥಿಕ ಸವಲತ್ತುಗಳನ್ನ ಕೊಡಬೇಕು, ಮತ್ತು ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ತಿದ್ದುಪಡಿ ಮಾಡಬೇಕು, ಮತ್ತು ನಮಗೆ ಮುಂಬಡ್ತಿ ಕೊಡಬೇಕು, ಮತ್ತು ಕ್ರೀಡೆಗಳನ್ನ ಆಯೋಜಿಸಬೇಕು. ಎಲ್ಲ ಸರ್ಕಾರಿ ನೌಕರರಿಗೆ ಏನು ಕ್ರೀಡೆಗಳನ್ನ ಆಯೋಜನೆ
ಇವತ್ತಿಗೆ ನಮ್ಮ ಅನಿರ್ದಿಷ್ಟ ಅವಧಿ ಮುಷ್ಕರ ಪ್ರಾರಂಭ ಆಗಿ ನಾಲ್ಕನೇ ದಿನಕ್ಕೆ ಕಾಲಿಡ್ತಾ ಇದ್ದೀವಿ. ನಮ್ಮ ನ್ಯಾಯಯುತವಾದ ಬೇಡಿಕೆಗಳು ನಾವು ನ್ಯಾಯಯುತವಾಗಿ ಇಟ್ಕೊಂಡಿದ್ದೀವಿ. ಒಂದು, ನಾವು ಸಾರ್ವಜನಿಕರ ಕೆಲಸಗಳನ್ನು ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನ್ಯಾಯಯುತವಾಗಿರ್ತಕ್ಕಂಥ ಆರೋಗ್ಯ ಸಂಜೀವಿನಿ ಕೊಡಬೇಕು ಅನ್ನೋದು ಸರ್ಕಾರಕ್ಕೆ ನಾವು ಒತ್ತಡ ತರ್ತಾ ಇದ್ದೀವಿ. ಒಂದು,
ಮಾಡ್ತಾ ಇದೆ. ಅದೇ ರೀತಿ ನಮ್ಮನ್ನು ಕೂಡ ಕ್ರೀಡೆಗಳನ್ನ ಆಯೋಜನೆ ಮಾಡೋದಕ್ಕೆ ಅವಕಾಶ ಕೊಡಬೇಕು, ಮತ್ತು ಕೆ ಎಮ್ ಎಸ್ ಬಡ್ತಿ ಕೊಡಬೇಕು ಅಂತ ನಾವು ಇಷ್ಟು ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದಿಟ್ಟು ನಾವು ಮುಷ್ಕರ ಮಾಡ್ತಾ ಇದ್ದೀವಿ ಸರ್. ಇದುವರೆಗೂ ಕೂಡ ಸರ್ಕಾರ ಯಾವುದೇ ಸ್ಪಂದನೆ ಕೊಟ್ಟಿಲ್ಲ. ಇವತ್ತು ಮಧ್ಯಾಹ್ನ ನಮ್ಮ ಸಂಬಂಧಪಟ್ಟ ಕಾರ್ಯದರ್ಶಿಗಳು ಈಗ ಮೂರು ಗಂಟೆಗೆ ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡಿ ನಾವು ಮುಂದಿನ ಕ್ರಮ.
ಮತ್ತೆ ಜಿ ಪಿ ಎ ಮತ್ತೆ ಕೆ ಜಿ ಐ ಡಿ, ನಾವು ಯಾವುದೇ ಒಂದು ಸರ್ಕಾರಕ್ಕೆ ಹೊರೆ ಹಾಕಿರ್ತಕ್ಕಂಥ ಬೇಡಿಕೆಗಳನ್ನು ಇಟ್ಟಿಲ್ಲ. ನಾವು ಇಡ್ತಾ ಇರೋದು ನಮಗೆ, ನಮ್ಮ ಕುಟುಂಬಕ್ಕೆ ರಕ್ಷಣೆ ಕೊಡಿ, ನಾವು ಸಾರ್ವಜನಿಕರ ಕೆಲಸಗಳು ಮಾಡ್ತಾ ಇದ್ದೀವಿ, ನಮಗೊಂದು ರಕ್ಷಣೆ ಬೇಕಾಗಿರ್ತಕ್ಕಂಥ ಸವಲತ್ತನ್ನು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಬಿಟ್ಟರೆ ನಾವು ಬೇರೆ ಏನು ಕೇಳ್ತಾ ಇಲ್ಲ. ಸೆವೆನ್ ಪೇ ಮತ್ತು ಏಳನೇ ವೇತನದ್ದು ಸರ್ಕಾರದಿಂದನೇ ನಮಗೆ ಕೊಡಬೇಕು. ನೀವು ಈ ಒಂದು ಕಂದಾಯವನ್ನು ವಸೂಲಿ ಮಾಡಿ ಇಲ್ಲೇ ತಗೊಳ್ಳಿ ಅಂತೇಳಿ ನಾವು ಒಪ್ತಾ ಇಲ್ಲ. ಆ ಸರ್ಕಾರನೇ ಮಾಡಬೇಕು. ನಾವು ಸರ್ಕಾರಿ ನೌಕರರಾಗಿರೋದ್ರಿಂದ ಸರ್ಕಾರದಿಂದನೇ ನಮಗೆ ಕೊಡ್ತಕ್ಕಂಥ ಸವಲತ್ತನ್ನು ಕೊಡಿ ಅಂತೇಳಿ ನಾವು ಶತಸಿದ್ಧವಾಗಿ ಇವತ್ತು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ನಮ್ಮ ಬೇಡಿಕೆ ಈಡೇರೋ ತನಕ ನಾವು ಯಾವುದೇ ಕಾರಣಕ್ಕೆ ಕೆಲಸ ಕಾರ್ಯಗಳಿಗೂ ಹೋಗೋದಿಲ್ಲ. ಈಗ ರಾಜ್ಯಾಧ್ಯಕ್ಷರು, ನಮ್ಮ ಎಲ್ಲ ಹತ್ತು ನಗರ ಮಹಾನಗರ ಪಾಲಿಕೆಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಸರ್ಕಾರದ ಮಟ್ಟದಲ್ಲಿ ಇವತ್ತು ಮಾತುಕತೆ ಕರೆದಿದ್ದಾರೆ. ಅವರು ಮಣಿಬಾರದು. ಯಾವುದೇ ಕಾರಣಕ್ಕೆ ನಮಗೆ ಸರ್ಕಾರದ ಆದೇಶ ಬರೋ ತನಕ ನಾವು ಎದ್ದೊಳಿದಿಲ್ಲ ಅಂತೇಳಿ ಅಲ್ಲಿನ ಒಂದು ನ್ಯಾಯಯುತವಾದ ಬೇಡಿಕೆಗಳಿಗೆ ಒಪ್ಕೊಂಡು ಆ ಆದೇಶ ಬಂದ ನಂತರನೇ ನಾವು ಕೈ ಬಿಡೋದು ಬಂಧುಗಳೇ.
ಏನು ವಿವಿಧ ಬೇಡಿಕೆಗಳಿಗೆ ಕೋರಿ ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ವು. ಹಲವು ಹಲವಾರು ಬಾರಿ ಈಗಾಗಲೇ ಮನವಿ ಸಲ್ಲಿಸಿದ್ದೀವಿ, ಎಲ್ಲರಿಗೂ ಮನವಿ ಸಲ್ಲಿಸಿದ್ದೀವಿ. ಆದರೂ ಕೂಡ ಅದನ್ನು ಕಸದ ಬುಟ್ಟಿಗೆ ಎಸಿತಾ ಇದ್ದಾರೆ ಎಲ್ಲ. ಇಷ್ಟು ವರ್ಷಗಳಲ್ಲಿ ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದ ನಮ್ಮ ಬೇಡಿಕೆವೆಲ್ಲ ಕಸದ ಬುಟ್ಟಿ ಸೇರಿದೆ. ಆದ್ದರಿಂದ ಅಂತಿಮವಾಗಿ ನಾವು ಈ ಒಂದು.
ಸರ್ಕಾರದ ಮಲತಾಯಿ ಧೋರಣೆ ಮುಖ್ಯವಾಗಿ ನನ್ನ ಪೌರಕಾರ್ಮಿಕರಿಗೆ ಏನು ಆರೋಗ್ಯ ಸಂಜೀವಿನಿ ಕೊಡಬೇಕು ಅಂತೇಳಿ ನಮ್ಮ ಮನವಿ ಸುಮಾರು ವರ್ಷಗಳಿಂದ ನಾವು ಮನವಿನ ಸರ್ಕಾರದ ಲೆವೆಲಲ್ಲಿ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿನ ಸಲ್ಲಿಸ್ತಾನೇ ಇದ್ದೀವಿ. ಸುಮಾರು ವರ್ಷಗಳಿಂದ ಕಳಿಸ್ತಾ ಇದ್ದೀವಿ. ಅದು ಸರ್ಕಾರಿ ನೌಕರರಿಗೆ ಯಥಾವತ್ತಾಗಿ ಅವರಿಗೆ ಜಾರಿ ಮಾಡಿದ್ದಾರೆ. ಆದರೆ ಬೆಳಗ್ಗೆ ಎದ್ರೆ ಕಸ ಗುಡಿಸೋರು, ಚರಂಡಿ ಕ್ಲೀನ್ ಮಾಡೋರು ನಮ್ಮ ಪೌರಕಾರ್ಮಿಕರೇ ಆಗಿರ್ತಾರೆ. ದಿನದ ಬೆಳಗಿನ ಅವರ ಕೆಲಸನೇ ನಗರವನ್ನು ಸ್ವಚ್ಛ ಮಾಡೋ ಅಂಥ ಕೆಲಸ ಇರ್ತದೆ. ಆ ಸ್ವಚ್ಛ ಮಾಡ್ಬೇಕಂದ್ರೆ ಆರೋಗ್ಯ ಚೆನ್ನಾಗಿರಬೇಕು. ಬಹಳ ಮುಖ್ಯವಾಗಿ ಆರೋಗ್ಯ ಸಂಜೀವಿನಿ ಕೊಡಬೇಕಾಗಿರೋದು ನನ್ನ ಸ್ಥಳೀಯ ಸಂಸ್ಥೆಗಳ ನೌಕರರಿಗೆ. ಅವರು ಸರ್ಕಾರಿ ನೌಕರರಿಗೆ ಕೊಟ್ಟಿದ್ದಾರೆ, ನಮಗೆ ಕೊಟ್ಟಿಲ್ಲ ಒಂದು. ಎರಡನೇದಾಗಿ ವೃಂದ ಮತ್ತು ನೇಮಕಾತಿ ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿರ್ತಕ್ಕಂಥ ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳನ್ನು ಇಲ್ಲಿವರೆಗೂ ತಿದ್ದುಪಡಿ ಮಾಡಿಲ್ಲ. ಸುಮಾರು ವರ್ಷಗಳಿಂದ ಮನವಿ ಸಲ್ಲಿಸಿದ್ರು ಯಾವುದೇ ರೀತಿಯಲ್ಲಿ ಸರ್ಕಾರ ನಮಗೆ ಸ್ಪಂದಿಸಿಲ್ಲ. ಹಾಗಾಗಿ ಮೂರನೇದಾಗಿ ಏಳನೇ ವೇತನ ಆಯೋಗವನ್ನು ರಚನೆ ಆಯಿತು. ಆ ಏಳನೇ ವೇತನ ಆಯೋಗವನ್ನು ರಚನೆ ಆದ ಯಥಾವತ್ತಾಗಿ ಸರ್ಕಾರಿ ನೌಕರರಿಗೆ ಕೊಟ್ಟರು. ಅದೇ ನನ್ನ ಸ್ಥಳೀಯ ಸಂಸ್ಥೆ ನೌಕರರಿಗೆ ಇಪ್ಪತ್ತು ಪರ್ಸೆಂಟು ಅನುದಾನವನ್ನು ನಿಮ್ಮ ಜನರಲ್ ಫಂಡು ಏನು ನಗರ ಸ್ಥಳೀಯ ಸಂಸ್ಥೆಯ ವೇತನ ನಿಧಿ ಇದೆಯಲ್ಲ, ಆ ಜನರಲ್ ಫಂಡಲ್ಲಿ ತಗೋಬೇಕಂತೇಳಿ ನಮಗೆ ಆದೇಶ ಮಾಡಿದ್ದಾರೆ. ಅದನ್ನು ನೇರವಾಗಿ ಸರ್ಕಾರ ಯಥಾವತ್ತಾಗಿ ಸರ್ಕಾರಿ ನೌಕರಿಗೆ ಯಾವ ರೀತಿ ಕೊಡ್ತಾರೋ ಅದೇ ರೀತಿಯಲ್ಲಿ ನಮಗೂ ಕೊಡಬೇಕನ್ನೋದು ನಮ್ಮ ಭಾಳ ಮುಖ್ಯವಾದ ಬೇಡಿಕೆ. ಇವತ್ತು ಮೂರು ಗಂಟೆಗೆ ಸೆಕ್ರೆಟ್ರಿ ಅವರು ಮೀಟಿಂಗ್ ಕರೆದಿದ್ದಾರೆ. ಅಲ್ಲಿ ಏನು ತೀರ್ಮಾನ ಆಗುತ್ತೋ ಅದ್ರ ಮೇಲೆ ನಾವು ಡಿಪೆಂಡ್ ಆಗ್ತೀವಿ. ಮತ್ತೆ ಏನಾರು ಅಲ್ಲೇನೋ
ಬೇಡಿಕೆ ಈಡೇರಿಲ್ಲ ಅಂದ್ರೆ ಏನು ಏನು
ಮುಂದುವರಿಸ್ತೀವಿ, ಏನಿಲ್ಲ. ಬೇಡಿಕೆ ಬೇಡಿಕೆ ಈಡೇರೋವರೆಗೂ ನಾವು ಮುಂದುವರ್ಸೋದೆ. ಅದು ನಮ್ಮ ರಾಜ್ಯ ಸಂಘ ಇದೆ, ರಾಜ್ಯ ಪರಿಷತ್ ಸಂಘದವರು ಏನು ನಮಗೆ.
ನಮ್ಮ ಬೇಡಿಕೆಗಳು ಈಡೇರೋವರೆಗೂ ತಮ್ಮ ಹೋರಾಟ ಧರಣಿಯನ್ನ ಕೈ ಬಿಡಲ್ಲ ಅಂತ ಹೇಳಿ ಮೂಲಕ ತಿಳಿಯಪಡಿಸಿದ್ದಾರೆ.